ಹೆಸರು ಗೌತಮ್ ವರ್ಮಾ ಅಂತ. ನಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ. ಏನ್ ವಿಚಾರ ಅಂತಂದ್ರೆ, ಇಡೀ ಕರ್ನಾಟಕದಲ್ಲ, ಇಡೀ ವಿಶ್ವದಲ್ಲಿ ಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ, ಬೆಂಗಳೂರು ಗೇಟ್ ನಂಬರ್ 8 ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಏನು ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗದ ವತಿಯಿಂದ ಇವತ್ತು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ, ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ. ಏನು ಉದ್ದೇಶ ಅಂತ ಅಂದ್ರೆ, ಬಾಬಾ ಸಾಹೇಬ್ರವರ ಪುಣ್ಯ ದಿನ, ಪುಣ್ಯ ದಿನದಿಂದ ಬಾಬಾ ಸಾಹೇಬ್ ದಾದರಲ್ಲಿ ಏನು ಕಾರ್ಯ, ದಾದರದಲ್ಲಿ ಏನು ಅವರ ಪುಣ್ಯ ಜನ್ಮ ಭೂಮಿ ಇದೆ, ಇದು ಪುಣ್ಯ ಭೂಮಿ ಇದೆ, ಚೈತ್ರ ಭೂಮಿ ಇದೆ, ಅದನ್ನ ಮಾಡಲ್ಲ ಇಲ್ಲಿ ನಮ್ಮ ಸಂವಿಧಾನ ಬಳಗ ಇಲ್ಲಿ ಮಾಡ್ತಾ ಇದೆ. ಜಯಕಾಂತ ಚಾಲುಕ್ಯ ಅವರ ಅಧ್ಯಕ್ಷತೆಯಲ್ಲಿ ನಾಳೆ ನಮ್ಮ ಸನ್ಮಾನ್ಯ ಎಸ್.ಸಿ. ಮಹದೇವಪ್ಪ ಅವರು, ಮತ್ತೆ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು, ಮತ್ತೆ ಸತೀಶ್ ಜಾರಕಿಹೊಳಿ ಅವರು, ಮತ್ತೆ ನಮ್ಮ ಜಮೀರ್ ಅಹಮದ್ ಅವರು, ಇನ್ನು ಹಲವಾರು MLAಗಳು, ಮಂತ್ರಿಗಳು, ನಮ್ಮ ರಾಜ್ಯದ ಹಲವಾರು ಸಂಘಟನೆ ಎಲ್ಲ ರಾಜ್ಯಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತೆ ಕಾರ್ಯಕರ್ತರುಗಳು ಇಲ್ಲಿ ಲಕ್ಷ ಸಾವಿರಾರು ಜನಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇದು ಈ ಮಾಡಲು 1.5 ತಿಂಗಳಿಂದ ಇದು ನಡೀತಾ ಇದೆ. ಇದು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಮಾಡಲ್ ಅನ್ನ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ 2 ಗಂಟೆಗೆ ಹೆಲಿಕಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ರಿಗೆ ಪುಷ್ಪಾಂಜಲಿಯನ್ನ ಅರ್ಪಿಸ್ತಾರೆ ಎಲ್ಲ ಮಂತ್ರಿಗಳು. ಮತ್ತೆ ಬೆಳಿಗ್ಗೆ ಇವತ್ತು ಸಾಯಂಕಾಲ 5 ಗಂಟೆಯಿಂದ 500 ಬುಕ್ಕಿಗಳು, ಅಂದ್ರೆ 500 ಬಿಕ್ಕುಗಳು ಅದನ್ನ ಪೂಜೆ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ರಿಗೆ, ಬುದ್ಧ, ಬಸವ, ಬುದ್ಧ ಮತ್ತೆ ಬಾಬಾ ಸಾಹೇಬ್ರಿಗೆ ಪೂಜೆಗಳನ್ನ ಇಟ್ಕೊಂಡಿದ್ದೀವಿ. ಹಾಗಾಗಿ ನೀವೆಲ್ಲ ಬಂದು ನಮ್ಮನ್ನ ಪ್ರೋತ್ಸಾಹ ಮಾಡ್ತಾ ಇರೋದು ತುಂಬಾ ಖುಷಿ, ಹೆಮ್ಮೆ ವಿಚಾರ. ಈ ರಾಜ್ಯದ ಎಲ್ಲ ಜನತೆಗೆ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ. ಯಾಕೆಂತಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದಿನ ಪೀಳಿಗೆಗೆ, ಎಲ್ಲ ಜನಾಂಗದ ಪೀಳಿಗೆಗೆ ಇದೊಂದು ಮಾರ್ಗದರ್ಶನ ಆಗ್ಬೇಕು ಅಂತ ಅನ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಅನ್ಕೊಂಡಿದ್ದೀವಿ. ಒಂದಿಗೆ ವೆಹಿಕಲ್ ಮಾಡ್ಕೊಡ್ತಾ ಇದೀವಿ. ಮತ್ತೆ ಇಲ್ಲಿ ಊಟದ ವ್ಯವಸ್ಥೆ ಬೆಳಿಗ್ಗೆಯಿಂದಾನೇ, ಇವತ್ತು ಸಾಯಂಕಾಲದಿಂದ ಊಟದ ವ್ಯವಸ್ಥೆ ಇದೆ ಸರ್. ನಾಳೆ ಬೆಳಿಗ್ಗೆನೂ ಊಟ ನಾಷ್ಟ ಇರುತ್ತೆ. ನಾಳೆ ಮಧ್ಯಾಹ್ನ, ರಾತ್ರಿ 10 ಗಂಟೆವರೆಗೆ ತನಕ ಈ ಇದನ್ನ ಇದು ನೋಡ್ಕೊಂಡು, ಮತ್ತೆ ಅಲ್ಲಿ ಊಟದ ವ್ಯವಸ್ಥೆ, ಅದೇ ಹಾಲು, ಆ ಹಾಲಲ್ಲಿ ಊಟದ ವ್ಯವಸ್ಥೆ ಮಾಡಿದೀವಿ. ಮತ್ತೆ ಹಾಲ್ ಕಾರ್ಯಕ್ರಮ ಇಲ್ಲಿ ಒಂದ್ ಎರಡು ಮೂರು ಡಿಸ್ಪ್ಲೇ ಬರುತ್ತೆ, ದೊಡ್ಡ ದೊಡ್ಡ ಡಿಸ್ಪ್ಲೇ ಬರುತ್ತೆ ಸರ್. ಅಲ್ಲಿ 50 ಬೈ 80 ಒಂದು ಸ್ಕ್ರೀನ್ ಬರುತ್ತೆ. ಆ ಸ್ಕ್ರೀನ್ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಯಾರು ಡಿಸ್ಪ್ಲೇ ಮಾಡ್ತಾರೆ ಅಲ್ಲಿ ನೋಡ್ತಾ ಇರೋದು. ಮತ್ತೆ ಒಂದು 50 ಜನ ನಮ್ಮ ಬಾಬಾ ಸಾಹೇಬ್ರ ಸಾಂಗ್ ಅನ್ನ ಹಾಡ್ತಾ ಇರ್ತಾರೆ. ಬಿಕ್ಕುಗಳು ಪೂಜೆ ಮಾಡ್ತಾ ಇರ್ತಾರೆ, ಈ ಕಡೆ ಹಾಡ್ತಾ ಇರ್ತಾರೆ. ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ ಸರ್.
ನೀವು ಪ್ರತಿ ವರ್ಷ ಮಾಡ್ಬೇಕಂತ ಏನಾದ್ರು?
ಸರ್, ಪ್ರತಿ ವರ್ಷ ನೋಡೋಣ ಸರ್, ಪ್ರತಿ ವರ್ಷ ಅದು ಹೇಳಕ್ ಬರಲ್ಲ. ಈ ವರ್ಷ ಅರೇಂಜ್ ಮಾಡಿದ್ದೀವಿ. ನೋಡೋಣ, ಪ್ರತಿ ವರ್ಷ ನಿಮ್ಮಂತರ ಸಹಕಾರ ಆದ್ರೆ ಪ್ರತಿ ವರ್ಷ ಮಾಡ್ತೀವಿ. ನಮಸ್ಕಾರ, ಜೈ ಭೀಮ್, ಜೈ ಭೀಮ್.
ಅವರ ಪರಿನಿಬ್ಬಾಣ ದಿನವನ್ನ ದೇಶಾದ್ಯಂತ ಆಚರಣೆ ಮಾಡ್ತಿದೆ. ಎಲ್ಲ ನಮ್ಮ ರಾಜ್ಯದಿಂದನೂ ಕೂಡ ಸ್ಥಿತಿವಂತರು, ಅವಕಾಶ ಉಳ್ಳವರು ಬಾಬಾ ಸಾಹೇಬರ ಒಂದು ಚೈತ್ಯ ಭೂಮಿಗೆ ದಾದರ್ಗೆ ತೆರಳಿ ಅಲ್ಲಿ ನಮನ ಸಲ್ಲಿಸಿ ಬಂದು ಪುಣ್ಯ ಪವಿತ್ರ ಪುಣ್ಯ ಸ್ಥಳಕ್ಕೆ ನಮನ ಸಲ್ಲಿಸಿ ಪಾವನರಾಯ್ತಿದ್ರು. ನಾವು ಕೂಡ ಪ್ರತಿ ವರ್ಷ ಹೋಗ್ತಿದ್ವಿ. ಆದರೆ ಒಂದು ಆಲೋಚನೆ ನನ್ನಲ್ಲಿ ಮೂಡಿದ್ದೇನು ಅಂದರೆ, ಅದೇ ಮಾದರಿನ ದಾದರ್ನಲ್ಲಿರ್ತಕ್ಕಂಥ ಚೈತ್ಯ ಭೂಮಿ ಮಾದರಿಯ ಸ್ಮಾರಕವನ್ನು ನಾವು ಬೆಂಗಳೂರಿನ ಅರಮನೆ ಮೈದಾನ ಗೇಟ್ ನಂಬರ್ 8ರಲ್ಲಿ ನಿರ್ಮಿಸಿದ್ದೀವಿ. ಇದಕ್ಕೆ ಒಂದೂವರೆ ತಿಂಗಳಿಂದ ಶ್ರಮ ಹಾಕಿದ್ದಾರೆ ನಮ್ಮ ಲಕ್ಷ್ಮಣ್ ಮತ್ತು ಎಲ್ಲ ತಂಡದವರು, ನಮ್ಮ ಸ್ನೇಹಿತರು ಗೌತಮ್ ಎಲ್ಲರೂ ಹೋಗಿ ನೋಡಿ ಬಂದು ಎಲ್ಲ ಭಾಳ ವಿಶೇಷವಾಗಿ ಅಲ್ಲಿ ಹೇಗಿದೆ ತದ್ರೂಪ್ ಇಲ್ಲೇ ಮಾಡಿದ್ದಾರೆ. ಬಾಬಾ ಸಾಹೇಬರು ಮತ್ತು ಭಗವಾನ್ ಬುದ್ಧರ ಅಸ್ಥಿ ತರಿಸ್ತಾ ಇದ್ದೀವಿ ಇಲ್ಲಿ. ಅದನ್ನು ನಮಸ್ಕರಿಸಿ ಇಲ್ಲಿ ಪಾವನ ಆಗುವಂಥ ಒಂದು ಅವಕಾಶ ಮಾಡ್ತಾ ಇದ್ದೀವಿ. ನಾವು ರಾಜ್ಯದ ಎಲ್ಲ ದಲಿತ ಪರ ಸಂಘಟನೆಗಳು, ಸಮಾಜಮುಖಿ ಕಾಳಜಿ ಉಳ್ಳಂಥ ಎಲ್ಲರ ಸಹಕಾರದೊಂದಿಗೆ ಇವತ್ತು ನಾಳೆ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಕಾಣದ ರೂಪದಲ್ಲಿ ನನ್ನ ಕೆಲವರು ನನಗೆ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನ ಸ್ಮರಿಸ್ಕೊತೀನಿ. ಅದೇ ಸಂದರ್ಭದಲ್ಲಿ ನಾವು ಹೆಲಿಕಾಪ್ಟ್ರಿಂದ ಸ್ಮಾರಕದ ಮೇಲೆ ಪುಷ್ಪಾರ್ಚನೆ ಮಾಡಿ, ಇಲ್ಲಿವರೆಗೂ ನಾವು ದಲಿತರು ಬಾಬಾ ಸಾಹೇಬ್ರನ್ನ ನೋಡಲಿಕ್ಕೆ ಅವಕಾಶ ಇಲ್ಲದೇ ಇರುವಂಥವ್ರು ಅವರ ಸ್ಮಾರಕವನ್ನು ನೋಡಿ ಧನ್ಯರಾಗಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ರಾಜ್ಯದ ಜನ ಮೂಲೆ ಮೂಲೆಯಿಂದ ನಾಳೆ ಬರ್ತಾ ಇದ್ದಾರೆ. ನಮಗೆ ವ್ಯಾಪಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಕುಲಬಾಂಧವರು, ಬಾಬಾ ಸಾಹೇಬರ ಅನುಯಾಯಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ದಾರೆ. ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಒಂದು 10,000ದ ಮೇಲೆ ಜನಸಂಖ್ಯೆ ಸೇರುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಎಲ್ಲ ಚಾಮರಾಜನಗರ, ಮಂಡ್ಯ, ಮೈಸೂರು, ಹಾಸನ, ಚಿತ್ರದುರ್ಗ, ರಾಮನಗರ, ಬೆಂಗಳೂರು ಸಿಟಿ, ಕೋಲಾರ, ಎಲ್ಲ ಉತ್ತರ ಕರ್ನಾಟಕದ ಕಡೆಯಿಂದ ಪ್ರತಿಯೊಬ್ಬರು ಕರೆ ಮಾಡಿ ಇವತ್ತು ಬೆಳಿಗ್ಗೆ ವಿಜಯ ಕರ್ನಾಟಕದಲ್ಲಿ ಹ್ಯಾಡ್ ನೋಡಿ ಎಲ್ಲ ನಾವು ವಾಲಂಟಿಯರ್ಗೆ ಬರ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸಂಜೆವಾಣಿ ಪತ್ರಿಕೆಯಲ್ಲೂ ಕೂಡ ಬರ್ತದೆ. ಈಗ ಮಾಧ್ಯಮದ ಮುಖಾಂತರ ತಾವೆಲ್ಲ ಬಿತ್ತರಿಸಿ ಈ ಒಂದು ಈ ದೇಶದ ಸಂವಿಧಾನದ ಪಿತಾಮಹನ ಒಂದು ಪರಿನಿಬ್ಬಾಣದ ದಿನವಾದ ನಾಳೆ ಆ ಸ್ಮಾರಕವನ್ನ ದರ್ಶನ ಮಾಡಲಿಕ್ಕೆ ಪಾವನ ಆಗುವಂಥ ಅವಕಾಶನ ತಾವುಗಳು ಮಾಧ್ಯಮದ ಮುಖಾಂತರ ಮಾಡಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ವಿನಂತಿ ಮಾಡ್ಕೊಳ್ತೇನೆ ಸರ್.